ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ vastu ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈಗ ಯಾವ ದಿಕ್ಕಿಗೆ ರಸ್ತೆ ಇರುತ್ತದೆ, ಆ ನಿವೇಶನಕ್ಕೆ ಯಾವ ರೀತಿ ಮನೆ ಕಟ್ಟಿಕೊಳ್ಳಬೇಕು ಎನ್ನುವ ಮಾಲಿಕೆಯಲ್ಲಿ ಈಗಾಗಲೇ ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ಈಶಾನ್ಯ ಈ ದಿಕ್ಕುಗಳಲ್ಲಿ ಯಾವ ರೀತಿ ಮನೆ ಇರಬೇಕು ಎನ್ನುವುದರ ಬಗ್ಗೆ ಕೂಲಂಕುಷವಾಗಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇಂದು ಅದೇ ಮಾಲಿಕೆಯಲ್ಲಿ ಆಗ್ನೇಯದ ನಿವೇಶನಕ್ಕೆ ಯಾವ ರೀತಿ ಮನೆ ಇರಬೇಕು ಎನ್ನುವುದರ ಬಗ್ಗೆ ತಿಳಿಸ್ಕೊಡ್ತೇನೆ. ಆಗ್ನೇಯಕ್ಕೆ ಎಂದಾವಾಗ ನಿವೇಶನಕ್ಕೆ ಪೂರ್ವ ಮತ್ತು ದಕ್ಷಿಣ ಭಾಗದಲ್ಲಿ ರಸ್ತೆ ಇದ್ದಾವಾಗ ಅಂತಹ ನಿವೇಶನವನ್ನು ಆಗ್ನೇಯದ ನಿವೇಶನ ಅಂತ ಹೇಳ್ತೀವಿ. ಈ ಆಗ್ನೇಯದ ನಿವೇಶನ ಇದ್ದಾವಾಗ ಯಾವ ರೀತಿ ಮನೆ ಕಟ್ಟಿಕೊಳ್ಳಬೇಕು ಎನ್ನುವಂತಹ ವಿಷಯ. ಇಲ್ಲಿ ದಕ್ಷಿಣ ಆಗ್ನೇಯಕ್ಕೆ ಮುಂಬಾಗಿಲನ್ನು ಕೊಟ್ಕೊಂಡು ಪೂರ್ವ ಭಾಗದಲ್ಲಿ ಹಾಲನ್ನು ಮಾಡಿಕೊಂಡು, ಈಶಾನ್ಯ ಭಾಗದಲ್ಲಿ ಡೈನಿಂಗನ್ನು ಮಾಡಿಕೊಂಡು, ಪೂರ್ವಕ್ಕೆ ಮುಖ ಬರೋ ರೀತಿಯಲ್ಲಿ ದೇವರ ಮನೆಯನ್ನು ಮಾಡಿಕೊಂಡು, ನೈಋತ್ಯದಲ್ಲಿ ಒಂದು ಬೆಡ್ರೂಮನ್ನು ಮಾಡಿಕೊಂಡು, ಎರಡನೇ ಬೆಡ್ರೂಮ್ ಮಾಡುವಂತಹ ಅವಕಾಶವಿದ್ದಾವಾಗ ಪಶ್ಚಿಮ ಭಾಗದಲ್ಲಿಯೂ ಸಹಿತ ಒಂದು ಬೆಡ್ರೂಮನ್ನು ಮಾಡಿಕೊಂಡು, ವಾಯವ್ಯ ಭಾಗಕ್ಕೆ ಅಡಿಗೆ ಮನೆ, ಟಾಯ್ಲೆಟ್ಟು, ಬಾತ್ರೂಮು ಬರೋ ರೀತಿಯಲ್ಲಿ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಮನೆಯನ್ನು ನಿರ್ಮಿಸುವಾಗ ದಕ್ಷಿಣ ಭಾಗದಲ್ಲಿ ಕಡಿಮೆ ಜಾಗ ಇರಬೇಕು, ಉತ್ತರ ಭಾಗದಲ್ಲಿ ಹೆಚ್ಚು ಜಾಗ ಖಾಲಿ ಇರಬೇಕು. ಅಂತೆಯೇ ಪಶ್ಚಿಮ ಭಾಗದಲ್ಲಿ ಕಡಿಮೆ ಜಾಗ ಖಾಲಿ ಇರಬೇಕು, ಪೂರ್ವ ಭಾಗದಲ್ಲಿ ಹೆಚ್ಚು ಜಾಗ ಖಾಲಿ ಇರಬೇಕು. ಈ ರೀತಿ ತಾವು ಮನೆಯನ್ನು ಧ್ವಜಾಯದಲ್ಲಿಯೇ ನಿರ್ಮಿಸಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಸಹಿತ ದಕ್ಷಿಣಕ್ಕೆ ರಸ್ತೆ ಇದೆ, ಪೂರ್ವಕ್ಕೂ ರಸ್ತೆ ಇದೆ, ಆದರೆ ನಾವು ಪೂರ್ವ ಆಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಪೂರ್ವಕ್ಕೆ ಮೇನ್ ಡೋರನ್ನು ಇಟ್ಟುಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಅದರಿಂದ ಹೆಚ್ಚು ಪ್ರತಿಫಲವನ್ನು ತಾವು ಅನುಭವಿಸೋಕ್ಕೆ ಆಗಲ್ಲ ಅಂತ ಹೇಳಬಹುದು. ಹಾಗಾಗಿ ತಾವು ಮನೆಯನ್ನು ನಿರ್ಮಿಸಿಕೊಳ್ಳಬೇಕಾದ್ರೆ ನಾನು ಈ ಮೇಲೆ ಹೇಳಿದಂತೆ ಪಾಲಿಸಿಕೊಂಡು ಮನೆಯನ್ನು ನಿರ್ಮಿಸಿಕೊಳ್ಳಿ. ಹೆಚ್ಚಿನ ವಿಶೇಷತೆಗಳು, ಹೆಚ್ಚಿನ ಸೂಕ್ಷ್ಮತೆಗಳು ಬೇಕು ಅಂದರೆ ದಕ್ಷಿಣ ಭಾಗಕ್ಕೆ ಯಾವ ರೀತಿ ಮನೆ ಕಟ್ಟಿಕೊಳ್ಳಬೇಕು ಎನ್ನುವ ಈ ಹಿಂದಿನ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ, ಅದನ್ನೇ ಫಾಲೋ ಮಾಡಿ. ಆಗ್ನೇಯದ ನಿವೇಶನ ಆದರೂ ಸಹಿತ ದಕ್ಷಿಣ ಭಾಗಕ್ಕೆ ಯಾವ ರೀತಿ ಮನೆ ಬರಬೇಕು ಅದೇ ರೀತಿ ಇಲ್ಲಿ ಮನೆ ಬರಬೇಕಾಗತ್ತೆ. ಆ ರೀತಿಯಾಗಿ ತಾವು ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಇನ್ನು ಕೆಲವೊಂದು ವಿಷಯಗಳಲ್ಲಿ ಏನಾಗಿರುತ್ತೆ, ಈ ನಿವೇಶನ ಪೂರ್ವ ಪಶ್ಚಿಮ ಉದ್ದ ಆಗಿರುತ್ತೆ. ಪೂರ್ವ ಪಶ್ಚಿಮ ಉದ್ದ ಆದವಾಗ ಯಾವ ಕಾರಣಕ್ಕೂ ಸಹಿತ ಅಂತಹ ನಿವೇಶನಗಳಲ್ಲಿ ಮನೆ ಕಟ್ಟಿಕೊಳ್ಳುವುದು ಅಷ್ಟು ಸೂಕ್ತ ಅಲ್ಲ. ಸಾಕಷ್ಟು ಜೀವನದಲ್ಲಿ ಮೋಸ ಹೋಗುವಂಥ ಅವಕಾಶಗಳನ್ನು ಅದು ಮಾಡಿಕೊಡುತ್ತೆ. ಲೈಫನ್ನು ಸಕ್ಸಸ್ ಮಾಡಲ್ಲ, ಅದು ತೊಂದರೆಗೆ ಸಿಕ್ಕಾಕ್ಸುತ್ತೆ, ಕಳ್ಕೊಳ್ತೀರಿ ಅನ್ನೋದನ್ನೆಲ್ಲ ಅದು ಇಂಡಿಕೇಟ್ ಮಾಡುತ್ತೆ. ಇಲ್ಲೇನಾಗುತ್ತೆ, ದಕ್ಷಿಣ ಭಾಗದ ರಸ್ತೆಯನ್ನು ನಾವು ಕೌಂಟ್ ಮಾಡಿದವಾಗ ಈ ರಸ್ತೆಯ ಕೊನೆಯ ಭಾಗದಲ್ಲಿ ಬರುವಂಥದ್ದು ನೀಚ ಸ್ಥಾನ ಆದರೆ ಈ ರಸ್ತೆಯ ಈ ಭಾಗದಲ್ಲಿ ಬರುವಂಥದ್ದು ಇದು ಉಚ್ಚ ಸ್ಥಾನ ಆಗುತ್ತೆ. ಹಾಗಾಗಿ ಇಲ್ಲಿ ಇರುವಂಥ ನಿವೇಶನ ಉತ್ತರ ದಕ್ಷಿಣ ಉದ್ದ ಇದ್ದಾವಾಗ ಉಚ್ಚ ಸ್ಥಾನದ ನಿವೇಶನ ಆಗುತ್ತೆ. ಹೀಗಾಗಿ ಇದು ಹೆಚ್ಚು ಪ್ರತಿಫಲ ಕೊಡುತ್ತೆ. ಅದೇ ರೀತಿ ಈ ಪೂರ್ವದ ರಸ್ತೆಗೆ ಈ ರಸ್ತೆಯ ಕೊನೆಯ ಭಾಗದಲ್ಲಿ ಇರುವಂಥ ನಿವೇಶನ ಈಶಾನ್ಯದ ನಿವೇಶನ ಆಗಿರುತ್ತೆ, ಈ ಭಾಗದ ನಿವೇಶನ ಆಗ್ನೇಯದ ನಿವೇಶನ ಆಗಿರುತ್ತೆ. ಈಶಾನ್ಯದ ನಿವೇಶನ ಉಚ್ಚ ಸ್ಥಾನ ಅಂತ ಕೌಂಟ್ ಮಾಡೋದಾದರೆ ಈ ಆಗ್ನೇಯದ ನಿವೇಶನ ನೀಚ ಸ್ಥಾನ ಅಂತ ಪರಿಗಣಿಸಬೇಕಾಗುತ್ತೆ. ಹಾಗಾಗಿ ಮೇಲ್ಗಡೆ ಇರುವಂಥ ನಿವೇಶನ ನೂರಕ್ಕೆ ನೂರರಷ್ಟು ಪ್ರತಿಫಲ ಕೊಟ್ಟರೆ ಈ ನಿವೇಶನ ತುಂಬ ಕಡಿಮೆ ಪ್ರ ಪರ್ಸೆಂಟೇಜನ್ನು ಇದು ರಿಸಲ್ಟ್ ಅಂತ ಕೊಡುತ್ತೆ. ಅದು ಹತ್ತು ಪರ್ಸೆಂಟು ಆಗಿರ್ಬೋದು, ಮನೆಗಳು ಜಾಸ್ತಿ ಇದ್ದರೆ ಇನ್ನೂ ಕಡಿಮೆ ಬರ್ಬೋದು, ಮನೆ ಕಡಿಮೆ ಇದ್ದರೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಒಟ್ಟಿನಲ್ಲಿ ಹೇಳೋದಾದರೆ ಈಶಾನ್ಯಕ್ಕಿಂತಲೂ ಆಗ್ನೇಯದ ನಿವೇಶನ ನಿಮಗೆ ಕಡಿಮೆ ಪ್ರತಿಫಲವನ್ನೇ ಕೊಡೋದು. ಆದರೆ ಇದೇ ಆಗ್ನೇಯದ ನಿವೇಶನಕ್ಕೆ ತಾವು ದಕ್ಷಿಣ ಭಾಗದಲ್ಲಿ, ದಕ್ಷಿಣ ಆಗ್ನೇಯ ಭಾಗದಲ್ಲಿ ತಾವು ಮುಖ್ಯ ಬಾಗಿಲನ್ನು ಕೊಟ್ಟರೆ ಆವಾಗ ಅದು ಉಚ್ಚ ಸ್ಥಾನ ಆಗಿ ಪರಿಗಣಿಸಬೇಕಾಗ್ತದೆ. ಹಾಗಾಗಿ ಆಗ್ನೇಯದ ನಿವೇಶನದಲ್ಲಿ ಉತ್ತರ ದಕ್ಷಿಣ ಉದ್ದ ಇರುವಂಥ ನಿವೇಶನಗಳಲ್ಲಿ ದಕ್ಷಿಣ ಆಗ್ನೇಯಕ್ಕೆ ಮುಂಬಾಗಿಲನ್ನು ಕೊಟ್ಟಾಗ ಅದು ಉಚ್ಚ ಸ್ಥಾನಕ್ಕೆ ಬಂದು ತಮಗೆ ಹೆಚ್ಚು ಪ್ರತಿಫಲವನ್ನು ಕೊಡುತ್ತದೆ. ಯಾವಾಗಲೂ ದಕ್ಷಿಣ ಆಗ್ನೇಯಕ್ಕೆ ಗೇಟ್ ಇದ್ದಾವಾಗ, ದಕ್ಷಿಣ ಆಗ್ನೇಯಕ್ಕೆ ಬಾಗಿಲಿದ್ದಾವಾಗ ಅಂತಹ ಮನೆಗಳಲ್ಲಿ ವಾಸಿಸುತ್ತಿರುವಂಥವರಿಗೆ ಕನಿಷ್ಠ ಮೂರು ರೀತಿಯ ಆದಾಯ ಇರ್ತದೆ. ಒಳಗಡೆ ಇರುವಂಥ ವಾಸ್ತು ರೀತಿಯ ಕನ್ಸ್ಟ್ರಕ್ಷನ್ನು ಪರ್ಫೆಕ್ಟ್ ಆಗಿದ್ದಾವಾಗ ಆ ರಿಸಲ್ಟು ಹಂಡ್ರೆಡ್ ಪರ್ಸೆಂಟ್ ತಾವು ಎಂಜಾಯ್ ಮಾಡ್ತೀರಿ. ಒಂದು ವೇಳೆ ಒಳಗಡೆ ಇರುವಂತಹ ವಾಸ್ತು ರೀತಿಯ ಕನ್ಸ್ಟ್ರಕ್ಷನ್ನು ತಪ್ಪಾಗಿದ್ದರೆ ಮೂರು ರೀತಿಯ ಆದಾಯ ಇದ್ದರೂ ಸಹಿತ ಅದು ಹೆಚ್ಚು ನಿಮಗೆ ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇರಲ್ಲ, ಕೈಗೆ ಹಣ ನಿಲ್ತಾ ಇರಲ್ಲ. ಆದಾಯ ಇದೆ ಅಂತ ಕಂಡರೂ ಸಹಿತ ಕೈಗೆ ಎಟಕಲಾರದ ರೀತಿಯಲ್ಲಿ ಆ ಆದಾಯಗಳಿರುತ್ತೆ, ಕೈಗೆ ಸಿಗಲಾರದ ರೀತಿಯಲ್ಲಿ ಆ ಆದಾಯಗಳಿರುತ್ತೆ. ಹಾಗಾಗಿ ವಾಸ್ತು ರೀತಿಯಲ್ಲೇ ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳಿ. ಇನ್ನು ಈ ರಸ್ತೆಗಳು ದೊಡ್ಡ ರಸ್ತೆಗಳಾದವಾಗ ಇಲ್ಲೇನಾಗುತ್ತೆ, ಈ ರಸ್ತೆಗಳನ್ನು ಅಗಲೀಕರಣ ಮಾಡೋ ಅನ್ನೋ ಕಾನ್ಸೆಪ್ಟ್ಗಳು ಬಂದಾವಾಗ ಈ ರೀತಿ ರಸ್ತೆಗಳು ರೌಂಡಾಗಿ ಬರಬೇಕು, ಬರುವಂಥ ಸಂದರ್ಭಗಳು ಬರಬಹುದು. ಆ ರೀತಿ ಬಂದಾವಾಗ ಈ ನಿವೇಶನಕ್ಕೆ ಅಗ್ನಿಮೂಲೆ ಕಟ್ಟಾದಂತಾಗುತ್ತದೆ. ಈ ರೀತಿ ಅಗ್ನಿಮೂಲೆ ಕಟ್ಟಾದವಾಗ ಇಂತಹ ನಿವೇಶನಗಳು ಹೆಚ್ಚು ದೋಷಗಳನ್ನು ಕೊಡುತ್ತದೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಇಂತಹ ನಿವೇಶನವನ್ನು ಜಾಯಿಂಟ್ ಅಕೌಂಟ್ನಲ್ಲಿ ಮಾಡ್ಕೊಳ್ಳಿ. ಗಂಡ ಹೆಂಡತಿ ಹೆಸರಿನಲ್ಲಿ ಮಾಡ್ಕೊಳ್ಬಹುದು, ಅಕ್ಕ ತಂಗಿ ಸಾರಿ ಅಣ್ಣ ತಂಗಿ ಹೆಸರಿನಲ್ಲಿ ಮಾಡ್ಕೊಳ್ಬಹುದು, ಅಥವಾ ಅಮ್ಮ ಮಗ ಇರಬಹುದು, ತಂದೆ ಮಗಳಿರಬಹುದು. ಅದು ಒಂದು ಗಂಡು ಒಂದು ಹೆಣ್ಣು ಅನ್ನೋ ರೀತಿಯಲ್ಲಿ ಈ ನಿವೇಶನವನ್ನು ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿ ಕಟ್ಟಾಗಿರುವಂಥ ಆಗ್ನೇಯವನ್ನು ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಸರಿ ಮಾಡಿಕೊಂಡು ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಆವಾಗ ಹೇಳಿದ್ನಲ್ಲ, ಈ ಆಗ್ನೇಯದಲ್ಲಿ ಪೂರ್ವ ಮತ್ತು ಪಶ್ಚಿಮ ಉದ್ದ ಇರುವಂತಹ ನಿವೇಶನ ಇದ್ದರೆ ಅಲ್ಲಿ ಮನೆ ಕಟ್ಟುವಂಥ ತಂಟೆಗೆ ಹೋಗಬೇಡಿ, ವ್ಯವಹಾರಿಕವಾಗಿ ಮಾಡಿ ತುಂಬ ಅನುಕೂಲ ಆಗುತ್ತೆ. ಅಂಥ ಸ್ಥಳಗಳಲ್ಲಿ ಹೋಟೆಲ್ ಮಾಡಿದರೆ ಚೆನ್ನಾಗಾಗುತ್ತೆ, ಲಾಡ್ಜ್ ಮಾಡಿದರೆ ಚೆನ್ನಾಗಾಗುತ್ತೆ, ಎಲೆಕ್ಟ್ರಿಕಲ್ ಬಿಸ್ನೆಸ್ಗಳನ್ನು ಮಾಡಿದರೆ ಚೆನ್ನಾಗುತ್ತೆ, ಗ್ಯಾಸ್ ಏಜೆನ್ಸಿಗಳನ್ನು ಮಾಡಿದರೆ ಚೆನ್ನಾಗಾಗುತ್ತೆ. ಮನೆ ಬೇಡ.
ಪೂರ್ವ ಪಶ್ಚಿಮ ಉದ್ದ ಇರುವಂಥ ಆಗ್ನೇಯದ ನಿವೇಶನ ವಾಸಕ್ಕೆ ಯೋಗ್ಯ ಅಲ್ಲ, ವ್ಯವಹಾರಕ್ಕೆ ಯೋಗ್ಯ. ಅದೇ ರೀತಿ ಉತ್ತರ ದಕ್ಷಿಣ ಉದ್ದ ಇರುವಂಥ ಆಗ್ನೇಯದ ನಿವೇಶನ ಹೆಚ್ಚು ಪ್ರತಿಫಲವನ್ನು ಕೊಡುತ್ತದೆ. ಅಲ್ಲಿ ನೀವು ಮನೆ ಮಾಡಿದರೂ ಅಷ್ಟು ಅನುಕೂಲ ಆಗುತ್ತೆ, ಬಿಸ್ನೆಸ್ ಮಾಡಿದರೂ ಸಹಿತ ಅನುಕೂಲ ಆಗುತ್ತೆ. ಯಾವುದಕ್ಕೂ ತಜ್ಞರನ್ನು ಸಂಪರ್ಕಿಸದೆ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಕ್ಕೆ ಹೋಗಬೇಡಿ. ಅನುಕೂಲತೆಗಾಗಿ ವಾಸ್ತುವನ್ನು ಅಳವಡಿಸಿಕೊಳ್ಳಿ. ಇದರಿಂದ ಜೀವನ ಸರಳವಾಗಿ, ಸುಗಮವಾಗಿ, ಉನ್ನತ ಸ್ಥಿತಿಯಡೆಗೆ ಹೋಗುತ್ತದೆ. ನಮಸ್ಕಾರ.